ಶತಮಾನ ಕಂಡ ಬೋಗಿ ವೃಕ್ಷ. ನನ್ನೂರಿನಲ್ಲಿರುವ ಸಾಕಷ್ಟು ಹಳೆಯದಾದ ಈ ಬೋಗಿ ವೃಕ್ಷವು ತನ್ನ ಆಯಸ್ಸು ಎರಡು ಶತಮಾನವನ್ನು ಕಂಡಿದೆ ಎಂಬ ಮಾತು ಹಿರಿಯರಿಂದ ಈ ಹಿಂದೆಯೇ ಕೇಳಿದ್ದೆ. ಪೂಜ್ಯನೀಯ ಸ್ಥಾನದಲ್ಲಿರುವ ಈ ವೃಕ್ಷವು ಈಗಾಗಲೇ ಅನೇಕ ತಲೆಮಾರುಗಳನ್ನು ಕಂಡಿದೆ. ಹಿರಿಯರು ಯಾರೋ ನೆಟ್ಟ ವೃಕ್ಷವು ಇಡೀ ಊರಿಗೆ ಉಸಿರು, ಪ್ರಾಣಿ ಪಕ್ಷಿಗಳಿಗೆ, ಜೇನು ಹುಳುಗಳಿಗೆ ರಕ್ಷಣೆಯನ್ನು ನೀಡುತ್ತಾ ಬಂದಿದೆ. ನಾಲ್ಕೈದು ವರ್ಷದ ಹಿಂದೆಯೇ ಮಕ್ಕಳೊಡಗೂಡಿ ಪೂಜಿಸುವ ಸೌಭಾಗ್ಯವು ನನಗೆ ಒದಗಿ ಬಂದಿತ್ತು. ಪ್ರಸ್ತುತ ಇನ್ನೂರು ಅಡಿಗೂ ಎತ್ತರವಿದ್ದು ಹತ್ತು ಮೀಟರ್ಗೂ ಹೆಚ್ಚು ಸುತ್ತಳತಿರುವ ಬೋಗಿ ವೃಕ್ಷವು ಹಸಿರಿನಿಂದ ಕಂಗೊಳಿಸುತ್ತಿದೆ, ದೈವಿಕ ಸ್ಥಾನದಲ್ಲಿ ಪೂಜೆಗೊಳ್ಳುತ್ತಿದೆ. ಭಾರತದಂತಹ ಪುಣ್ಯಭೂಮಿಯಲ್ಲಿ ಹಿರಿಯರು ಹಾಕಿಕೊಟ್ಟ ಮಾರ್ಗದಲ್ಲಿ ಪ್ರಕೃತಿಯನ್ನು ದೇವತೆಗಳ ರೂಪವೆಂದು ಪೂಜಿಸುತ್ತಿದ್ದೇವೆ. ಕೇವಲ ಮಾನವನಿಗಷ್ಟೇ ಅಲ್ಲ, ಪ್ರಾಣಿ ಪಕ್ಷಿಗಳಿಗೂ ರಕ್ಷಣೆ ನೀಡುತ್ತಿರುವ ವೃಕ್ಷವು ದೈವ ಸ್ವರೂಪವೇ ಸರಿ. ಈಗಿನ ಅಭಿವೃದ್ಧಿ ಕಾಲದಲ್ಲಿ ಅಂತೂ ಇಂತಹ ಶತಮಾನ ಆಯಸ್ಸು ಕಂಡ ವೃಕ್ಷವು ಕಾಣೋದು ಅತಿ ವಿರಳ. ಇಂತಹ ಪುಣ್ಯ ವೃಕ್ಷಗಳನ್ನು ಉಳಿಸಿಕೊಂಡರೆ ಮಾತ್ರ ಮನುಜನಿಗೂ ಪ್ರಾಣಿ ಪಕ್ಷಿಗಳಿಗೆ ಒಳಿತು. ಉಳಿಸಿ ಬೆಳೆಸಿಕೊಂಡು ಹೋಗುವ ಜವಾಬ್ದಾರಿ ನಮ್ಮ ಮೇಲಿದೆ.